ಇಲ್ಲ, ನಮ್ಮ ಕಾರ್ಯಕರ್ತರು ಅಟೆಂಡ್ ಮಾಡ್ತಾ ಇರ್ತಾರೆ. ನನ್ನದೇ ಆದಂಥ ಒಂದು ಹತ್ತು ಹನ್ನೆರಡು ಜನ ಸಿಬ್ಬಂದಿ ಕೂಡ ಇದ್ದಾರೆ. ಪ್ರತಿ ಮನೆಗೂ ಪ್ರತಿ ಸಂದರ್ಭದಲ್ಲೂ ಕೂಡ ಹೋಗಿ ನಮ್ಮ ಲೀಡರ್ಸ್ ಜೊತೆ ಹೋಗಿ ಅಟೆಂಡ್ ಮಾಡ್ತಾರೆ. ಇವತ್ತೇನು ಈ ಅರ್ಜಿಗಳು ಬಂದಿದೆ, ಇವನ್ನ ನಾವು ಮತ್ತೆ ಎಕ್ಸಾಮಿನ್ ಮಾಡಿಸ್ತೀನಿ. ನಾನು ಎಕ್ಸಾಮಿನ್ ಮಾಡಿ ಏನೇನು ಹೊಸ ಹೊಸ ಪ್ರಾಬ್ಲಮ್ ಇದೆ. ಈ ನೋಡಿ, ಇಲ್ಲಿ ಇಷ್ಟು ಅರ್ಜಿಗಳ ಪೈಕಿ ಕೆಲವು ಮಾತ್ರ ಕೆಲವು ಪೆನ್ಷನ್ ವಿಚಾರದಲ್ಲಿ, ಕೆಲವು ಅವು ಇವು income tax notice, G S T notice ಆಗಿರೋದಕ್ಕೆ ಕೆಲವು ಸಿಕ್ಕಿಲ್ಲ ಅಂತ ಎಲ್ಲ ಕೆಲವು ಮಾತ್ರ ಅರ್ಜಿಗಳು ಬಂದಿದೆ. ಕೆಲವು ಸ್ವಾಭಾವಿಕವಾಗಿ ಸೈಟ್ಗಳು ಕೂಡ ಬಂದಿದೆ, ಸೈಟ್ ಕೂಡ ಬಂದಿದೆ. ಬೇರೆ ಬೇರೆ ಕೆಲವು ಜಮೀನ್ದು ಪ್ರಾಬ್ಲಮ್ ಇದೆ, ಅವೆಲ್ಲ ಅಟೆಂಡ್ ಮಾಡ್ತೀನಿ.
ಸರ್, ಸಿದ್ದರಾಮಯ್ಯ ಅವ್ರ ಪತ್ನಿಯವರಿಗೆ ಸರ್ ಸುಪ್ರೀಂ ಕೋರ್ಟಿಯಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಸರ್ ಇಡಿ ವಿಚಾರವಾಗಿ ಬಿಗ್ ರಿಲೀಫ್ ಸಿಕ್ಕಿರುವಂತದ್ದು ಸರ್. ಇಡಿಗೂ ಕೂಡ ಪ್ರಶ್ನೆ ಮಾಡಿದೆ ಸರ್ ಸುಪ್ರೀಂ ಕೋರ್ಟ್.
ಇಡಿನ ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಬಳಸ್
ಇವು ಈಗ ನಂದೇ ಕೇಸ್ ತಗೊಳ್ಳಿ, ನಾನು ತಿಹಾರ್ ಜೈಲು ಕಳಿಸಿದ್ರು, ನನ್ನ ಮೇಲೆ ಕೇಸಾಯಿತು. ಆಮೇಲೆ ಕೇಸ್ ಈಗ ಅದು ವಜಾ ಆಯಿತು. ಅನುಭವಿಸೋರು ಮಾತ್ರ ಗೊತ್ತು. ಇ ಡಿ ಅವರು ಪರಿಶೀಲನೆ ಮಾಡಬೇಕು. ರಾಜಕಾರಣದ ಒತ್ತಡದ ಮೇಲೆ ಮಾಡಿದ್ರೆ ಏನು ಪ್ರಯೋಜನ ಆಗೋದಿಲ್ಲ. ಹಂಗೆ ಅವ್ರದ್ದಾಗಲೇ ಬಿ ರಿಪೋರ್ಟ್ ಎಲ್ಲ ಬರ್ದಾಗಿತ್ತು. ತಿರ್ಗಿ ಅಪೀಲ್ ಹಾಕೋಂಥ ಪ್ರಶ್ನೆ ಉದ್ಭವ ಆಯ್ತಿರ್ಲಿಲ್ಲ. ಬಹುಶಃ ಆ ವಿಚಾರದಲ್ಲಿ ಅವ್ರು ಅಪೀಲ್ ಹಾಕಿದ್ರು ಅಂತ ಕಾಣ್ತದೆ ನನಗೆ.
ಸರ್
ದುರ್ಬಳಕೆ ಮಾಡ್ಕೋತಾ ಇದೆಯಾ ಸರ್ ಕೇಂದ್ರ ಸರ್ಕಾರ ಇಡಿನ?
ಅದಕ್ಕೆ ಈಗ ನಾವೆಲ್ಲ ಅಪೀಲ್ ಹಾಕ್ತಾ ಇರೋದು. ಯಾಕೆ ಬಿ ಜೆ ಪಿಯವ್ರ ಮೇಲೆ ಒಬ್ಬರ ಮೇಲೂ ಕೇಸಿಲ್ಲ, ದಳದವ್ರ ಮೇಲೆ ಒಂದು ಕೇಸ್ ಇಲ್ಲ? ಅವರೆಲ್ಲ ಭಾಳ ಬರೀ ರಾಹುಲ್ ಗಾಂಧಿಯವ್ರ ಮೇಲೆ, ಸೋನಿಯಾ ಗಾಂಧಿ ಮೇಲೆ, ವಡಾರ ವಡ್ರ ಮೇಲೆ, ನಮ್ಮ ಪಾರ್ಟಿಯವ್ರ ಮೇಲೆ, ನನ್ನ ಮೇಲೆ. ಈಗ ಬಿ ಜೆ ಪಿಗೆ ಹೋದವರೆಲ್ಲ ಕ್ಲೀನ್ ಆಗ್ಬಿಟ್ಟವ್ರೆ. ಹಾಂ, ವಾಷಿಂಗ್ ಮಿಷಿನ್.
ಸರ್, ಈ ಟನಲ್ ಕಾರಿಡಾರ್ ಬಗ್ಗೆ ಸರ್ ತೇಜಸ್ವಿ ಸೂರ್ಯ ಒಂದು ಟ್ವೀಟ್ ಮಾಡಿದ್ದಾರೆ ಸರ್. ಜೀರೋ ಲಾಜಿಕ್ ಇದು ಅವಶ್ಯಕತೆ ಇದೆಯಾ ಬೆಂಗಳೂರಿಗೆ ಅನ್ನೋಂಥದ್ದು ಕೂಡ ಟ್ವೀಟ್ ಮಾಡಿರುವಂಥದ್ದು ಸರ್ ತೇಜಸ್ವಿ ಸೂರ್ಯ.
ಈ ಪಾಪ ಇನ್ನ ನಮ್ಮ ಹುಡುಗ ಇನ್ನ ಹೊಸದಾಗಿ ಎಂ ಪಿ ಆಗಿದ್ದಾರೆ, ಏನೋ ನ್ಯೂಸಲ್ಲಿ ಇರಬೇಕು ಅಂತ ಮಾಡ್ತಾರೆ. ಈ ಅಸೆಂಬ್ಲಿಲಿ ಅವರ ದೊಡ್ಡ ದೊಡ್ಡ ಲೀಡರ್ಗಳಿದಾರಲ್ಲ, ಅವ್ರ ಕೈಲಿ ಚರ್ಚೆ ಮಾಡಿಸ್ಲಿ, ಅಲ್ಲಿ ಉತ್ತರ ಕೊಡ್ತೀನಿ.
ಸರ್, ಈಗ ಬಿಡದಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂತೆ ಸರ್, ಎರಡು ಪಂಚಾಯತಿನ ಬಂದ್ ಮಾಡಿ ಇವತ್ತು ರೈತರು ಪ್ರತಿಭಟನೆ ಮಾಡ್ತಾ ಇರುವಂತದ್ದು.
ನೋಡಿಯಪ್ಪ, ನಾನು ಮಾಡಿದ್ದಲ್ಲ, ಕುಮಾರಸ್ವಾಮಿಯವ್ರು ಮಾಡಿದ್ದು. ನಾ ಡಿನೋಟಿಫೈ ಮಾಡೋಕ್ಕೆ ಬರಲ್ಲ, ಬಟ್ ಅವ್ರಿಗೇನು ನ್ಯಾಯ ಒದಗಿಸ್ಕೊಡ್ಬೇಕೋ ಮಾಡೋಣ. ಅವತ್ತಿಂದ ಯಾಕೆ ವಜಾ ಮಾಡಲಿಲ್ಲ ಅದನ್ನು? ಸಿ ಅವತ್ತಿಂದ ಈಗ ಸಾವಿರ ಚಿಲ್ಲರೆ ಕೋಟಿ, ಸಾವಿರ ಚಿಲ್ಲರೆ ಎಕರೆ ಕೆ ಡಿ ಬಿ ಕೊಟ್ಬಿಟ್ಟವ್ರಲ್ಲ, ಯಾಕಾಗ ಹೋರಾಟ ಮಾಡಲಿಲ್ಲ? ಬರೀ ನಾನು ಮಾಡ್ತೀನಿ ಮಾತ್ರ, ನನ್ನ ಅವಧಿಲಿ ಆಗ್ತದೆ ಅನ್ನೋದು ಮಾತ್ರ ಹೋರಾಟನ? ಆ ಒಂಬತ್ತು ಸಾವಿರ ಎಕರೆಲಿ ಸಾವಿರ ಎಕರೆ ಚಿಲ್ಲರೆ ಕೆ ಡಿ ಬಿಗೆ ಅಕ್ವೈರ್ ಮಾಡಿ ದುಡ್ಡು ತೊಗೊಂಡಿದ್ದಾರೆ. ಇದರಲ್ಲೂ ಕೂಡ ಹೆಚ್ಚು ಕಮ್ಮಿ ಎಪ್ಪತ್ತೈದು ಪರ್ಸೆಂಟ್ ಜನ ನಮಗೆ ಏನೇನು ಪರಿಹಾರ ಬೇಕೋ ಕೊಡಿ ಅಂತೆಲ್ಲ ಕೇಳಿದ್ದಾರೆ.
ಅಲ್ಲ ಸರ್, ಸರ್ಕಾರ ರೈತರುಗಳನ್ನ ಕರೆದು ಚರ್ಚೆ ಮಾಡ್ತಾ ಇಲ್ಲ ಅಂತ ಹೇಳಿ ಸರ್.
ಮಾಡ್ತೀವಿ, ಈಗಲ್ಲ, ಇನ್ನು ಅದಕ್ಕೆಲ್ಲ ಖಂಡಿತ ನಾನೇ ಹೋಗಿ ಮಾಡ್ತೀನಿ, ನಾನೇ ಅವ್ರಿಗೆ ಮನವರಿಕೆ ಮಾಡಿಕೊಡ್ತೀನಿ. ನನಗೂ ಒಂದು ರೈತರು, ನಮ್ಮ ರೈತರು ಅವರು, ಅವ್ರಿಗೆ ಯಾವ ರೀತಿ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನನಗೂ ಅರಿವಿದೆ. ಅದಕ್ಕೆಲ್ಲ ಭೂಮಿಗಾಗಿ ಪ್ಲ್ಯಾನು ಯಾವ ರೀತಿ ಮಾಡಬೇಕು, ಏನು ಅವ್ರಿಗೇನು ಬೆನಿಫಿಟ್ಟು, ಜಮೀನು ಕೊಟ್ಟರೆ ಎಷ್ಟು, ದುಡ್ಡು ಕೊಟ್ಟರೆ ಎಷ್ಟು, ಅದಕ್ಕೆ ಮಾತಾಡೋಕ್ಕೆ ನನ್ನ ತಮ್ಮ ಸುರೇಶ್ಗೆ ನೀನೇ ಒಂದು ಮೆಂಬರು ಆಗಬೇಕಪ್ಪ ಅಂತ ಅಂದ್ಬಿಟ್ಟು ಚೇರ್ಮನ್ ಅಲ್ಲ, ಬರೀ ಮೆಂಬರ್ಗೆ ಮಾಡಿ ರೈತರ ಹತ್ರ ಮಾತಾಡೋಕ್ಕೆ, ರೈತರಿಗೆ ಸಹಾಯ ಮಾಡಬೇಕು ಅಂತಲೇ ಅವತ್ತಿಂದ ಹತ್ತು ವರ್ಷದಿಂದ ಪಾಪ ಅವ್ರು ಯಾರಿಗೂ ಮಾರಕ್ಕೂ ಆಗ್ತಿರ್ಲಿಲ್ಲ, ಕನ್ವರ್ಷನ್ ಮಾಡೋಕ್ಕಾಗ್ತಿರ್ಲಿಲ್ಲ.
ಸರ್, ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ತಮ್ಮನ್ನು ಸ್ವಾಗತ ಮಾಡಲಿಲ್ಲ ಸಿ ಎಂ ಅವರು ಅನ್ನೋ ವಿಚಾರವನ್ನು ಇಟ್ಟುಕೊಂಡು ಬಿಜೆಪಿಯವರು ಸಾಕಷ್ಟು ಆಕ್ರೋಶವನ್ನ ಮಾಡ್ತಾರೆ.
ಈ ಚೀಫ್ ಮಿನಿಸ್ಟರ್ ಉತ್ತರ ಕೊಟ್ಟಿದ್ದಾರೆ ಬಿಡಿ ಅದಕ್ಕೆಲ್ಲ.